ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು ಹರಪನಹಳ್ಳಿ ಮಾರ್ಕೆಟ್ ಒಳಗೆ ಫುಲ್ ಮಾಲ್ ಅಂದ್ರೆ ಫುಲ್ ಮಾಲ್ ಬಂದೈತಿ. ಯಾಕಣ್ಣ ಎಷ್ಟು ಮಾಲ್ ಬಂದೈತಿ ಇವತ್ತು?
ಹಬ್ಬ ಐತಲ್ರಿ, ಕೊಟ್ಟೂರಬ್ಬ.
ಯಾವ ಹಬ್ಬ ಐತ್ರಿ? ಕೊಟ್ಟೂರ್ ಹಬ್ಬ ಐತಿ, ಜಾತ್ರೆ ಅಲ್ಲ, ಜಾತ್ರೆ ಐತಿ, ಹಂಗಾಗಿ ಭಾಳ ಬಂದೈತಿ. ಒಂದು ಮರಿದ ವ್ಯಾಪಾರ ಐತಿ ನೋಡ್ರಿ, ಎಂಟಲ್ಲಿಂದ ಕಟ್ವಾ ಹಿಂಡೊಳಗೆ ಬಿಡ್ತಾರಲ್ಲ, ಈ ಮರಿದ ವ್ಯಾಪಾರ ಐತಿ ನೋಡ್ರಿ ಇಲ್ಲಿ. ಕಟ್ಟಿಂಗ್ ಮಾಲ್ ಭಾಳ ಬಂದೈತಿ. ಮಾಲ್ ಬಂದಿದೆ ಅಂದ್ರೆ ಬರೋಬ್ಬರ್ ಬಂದೈತಿ. ನಮಸ್ತೆ, ಆರಾಮಿಂದ್ರಿ?
30,000 ಹೇಳ್ತಾನ.
30,000 ರೂಪಾಯಿ ಎರಡಲ್ಲ, ಭಾರಿ ಚೆನ್ನಾಗಿದೆ ನೋಡ್ರಿ. ಎರಡಲ್ಲಿ 30,000 ರೂಪಾಯಿ, ಭಾರಿ ಚೆನ್ನಾಗಿದೆ. ಜಾತ್ರೆ ಐತೆ ಅಂತ ಹೇಳಿ ಇವತ್ತು ಫುಲ್ ಮಾಲ್ ಬಂದೈತಿ. ಇವತ್ತು
ಬಂದೈತೆ ಜನ
ಜನ ಇಲ್ಲ.
ಆರಾಮ್.
ಆರಾಮ್, ನೀವು ಆರಾಮಿದ್ರಿ?
ಒಂದು ಕ್ವಶನ್ ಕೇಳ್ಬೇಕಾಯ್ತು.
ಹ್ಮ್
ಕ್ವಶನ್ ಕೇಳ್ಬೇಕಾಯ್ತು, ಡೌಟ್.
ಹೇಳ್ರಿ.
ಡಬಲ್ ಬೋನ್ ಅಂತೀರಲ್ಲ, ಏನು ಅರ್ಥ ಆಗಿಲ್ಲ ನಮ್ಗೆ.
ಹಾ, ಮರಿಯೊಳಗೆ ತೋರಿಸ್ತೀನಿ ತಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಸಿಕ್ಕಾರ ನೋಡ್ರಿ ಇವ್ರು, ಬಸವನಕೋಟೆ ಅಂತ. ನಮ್ಮ ಚಾನಲ್ ನೋಡ್ತೀರಿ ನೀವು?
ನೋಡ್ತೀವಣ್ಣ.
ನಮ್ಮ ಚಾನಲ್ ಹೆಂಗ್ ಕಾಣಿದೆ ಅಂತ ಹೇಳ್ರಿ ನೀವು.
ನಮ್ದು ಮಾರ್ಕೆಟ್ ಕೂತಿತ್ತಾಗೆ ಮಾರ್ಕೆಟ್ ಅಪ್ಡೇಟ್ ನಮ್ಗೆ ಸಿಕ್ಬಿಡುತ್ತೆ.
ಹೌದು
ಮಾರ್ಕೆಟ್ ಸಂತೆ ಹೆಂಗಿರುತ್ತೆ, ಏನ್ ರೇಟ್ ಎಲ್ಲ ಸಿಕ್ಬಿಡುತ್ತೆ. ಚೆನ್ನಾಗಿ ಪ್ರತಿ ವಿಡಿಯೋ ನೋಡ್ತೀವಿ ನಾವು.
ಹೌದು. ಏನ್ ಹೆಸರು ನಿಮ್ದು?
ಗಣಿ ಸಾಬ್.
ಗನಿ ಸಾಬ್ ಅಂತ. ಇವರು ಒಂದು ಕ್ವಶನ್ ಕೇಳಿದ ನನಗೆ, ಅಣ್ಣ ನೀವು ಹೇಳ್ತೀರಿ ಅದ್ರೊಳಗೆ ಡಬಲ್ ಬೋನ್ ಸಿಂಗಲ್ ಬೋನ್ ಅಂತ ಹೇಳ್ತೀರಿ, ಏನ್ ಅರ್ಥ ಅಂತ ಹೇಳಿದ್ ನೋಡ್ರಿ. ಇದು ಕುರಿ ಹಿಂಡೊಳಗೆ ಫೀಮೇಲ್ಸ್ ಏನಿದಾವಲ್ಲ, ಫಸ್ಟ್ ಟೈಮ್ ಫೀಮೇಲ್ ಮರಿ ಹಾಕಿರ್ತ ನೋಡ್ರಿ, ಅದು ಬಹಳ ಚೆನ್ನಾಗಿರುತ್ತೆ. ಅದು ಎಲ್ಲ ಡಬಲ್ ಬೋನ್, ಕೈ ಕಾಲು ದಪ್ಪ ಇರ್ತಾವ. ಇವು ಕುರಿ ಹಿಂಡವ್ರು ಇರ್ತಾರಲ್ಲ, ಈ ವಿಡಿಯೋ ನೋಡತ್ತಿರ ನಿಮಗೆ ಗೊತ್ತಾಗ್ತೈತಿ. ಯಾಕಂದ್ರೆ ಅದು ಫಸ್ಟ್ ಟೈಮ್ ಮರಿ ಹಾಕಿರ್ತ ನೋಡ್ರಿ. ತಡ್ರಿ, ಬಂದ್ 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 ಬಂದೆ, ಒಂದ್ ನಿಮಿಷ ಹೇಳೋದು, ಒಂದ್ ನಿಮಿಷ ಬಂದೆ. ಫಸ್ಟ್ ಟೈಮ್ ಮರಿ ಹಾಕಿರ್ತ ನೋಡ್ರಿ, ಅದು ಚೆನ್ನಾಗಿರ್ತೈತಿ. ಮತ್ತೆ ಕಾಲ್ ಗಿಲ್ ದಪ್ಪ ಇರ್ತೈತಿ, ಸೊಂಟೊಳಗೆ ಗಟ್ಟಿರ್ತೈತಿ, ಮತ್ತೆ ಫಾಸ್ಟ್ ಗ್ರೋತ್ ಅಂತಿದ್ವಿ. ಆಮೇಲೆ ಎರಡನೇ ಸೂಲಿನ ಮರಿ ಅಷ್ಟು ಗ್ರೋತ್ ಇರಲ್ಲ, ಥರ್ಡ್ನೇ ಸೂಲ್ ಐತಲ್ಲ ಅದು ಲಾಸ್ಟ್ ಕ್ವಾಲಿಟಿ. ಈ ಟೈಪ್ ಗ್ರೋತ್ ಮೇಲೆ ಅದು ಅದು ಅಂದ್ರೆ ಅವು ನಾನೇನು ಅಷ್ಟು ಎಕ್ಸ್ಪೀರಿಯನ್ಸ್ ಮ್ಯಾನ್ ಅಲ್ಲ, ಅಂದ್ರೆ ಫಸ್ಟ್ ಕಂಡಿಡಕ್ಕೆ ಅಂದ್ರೆ ಏನಪ್ಪ ಈಗ 3 ವರ್ಷ 4 ವರ್ಷದಿಂದ ಬರೋದಿಲ್ಲ, ನನಗೂ ಗೊತ್ತಾಗಿತ್ತು ಅದು ಆ ಮರಿ ಹೆಂಗಿರ್ತಾವ, ಫಸ್ಟ್ ಸೂಲಿನ ಮರಿ ಎರಡನೇ ಸೂಲಿಂದ ಅಂತ ಈ ಟೈಪ್ ಗೊತ್ತಾಗ್ತದೆ ಅಷ್ಟೇ. ಏನ್ ಹೇಳ್ರಿ?
ಮಾತಾಡಪ್ಪ.
ಕೊಟ್ಟೂರು ಜಾತ್ರೆಗೆ ಮರಿ ಹಾಕ್ಯಂಬ ಸರ್ ನಾವು ಒಬ್ಬರ ಬಂದಿಲ್ಲ.
<laughs>
ದಾವಣಗೆರೆ ಜಾತ್ರೆ ಅಂದು
ದಾವಣಗೆರೆ ಜಾತ್ರೆ ಅಂದ್ರೆ ಮರಿ ಹಾಕ್ಯಂಬ ಸರ, ಕೊಟ್ಟೂರು ಜಾತ್ರೆ ಅಂದ್ರೆ ಒಬ್ಬ ಗಿರಾಕಿ ಬಂದ್ರ ಸರ್.
ಒಂದ್ ಗಿರಾಕಿನ ಬಂದಿಲ್ಲ ಅಂದ್ರೆ ಜಾತ್ರೆಗೂ ಏನು ಈಗ ಅಷ್ಟು ಸೇಲ್ಸ್ ಇಲ್ಲ ಅಂತ, ಸೇಲ್ ಇಲ್ಲ ಅಂತ ಅರ್ಥ.
ಒಂದ್ ಗಿರಾಕಿ ಮರಿ ಖರೀದಿ ಆಗಿದೆ ಸರ್. 25 ಮರಿ ಬಂದ ಸರ್ ನಮಗೆ.
ಒಬ್ಬ ಎಲ್ಲಿದಾವ್ ನಿಮ್ಮವು?
ಈ ಕಡೆ ಆ ಕಡೆ.
ಅಂದ್ರೆ ನೀವೇ ಎಲ್ಲ ಮೆಸ್ಸಿದಾವೆಲ್ಲ ನೋಡ್ರಿ, ಎಲ್ಲ ಜಾತ್ರೆಗೋಸ್ಕರ ಅಂತ ಮೆಸ್ಸಿರ್ತಾರ ರೈತರು. ಏನ್ ಮಾಡಿ ಅವ್ರು ಈ ಟೈಪ್ ಈಗ ಸೇಲ್ ಆಗ್ತಾವಂತ ಬಂದಿರ್ತಾರೆ, ಈಗ ಸೇಲ್ ಇಲ್ಲ. ಯಾವಾಗಿರೋದ್ ಜಾತ್ರೆ ಅಣ್ಣ ಅದು?
ಆದ್ರೆ ಕೊಟ್ಟರು ಇವತ್ತು ತೇರ್ ಐತಿ.
ಇವತ್ತೈತೆ, ಮತ್ತೆ ಇವತ್ತೇ ಜನರು ಇಲ್ಲ ಅಂದ್ರೆ ಮತ್ತೆ ಹೆಂಗ್ ಮತ್ತೆ ಪಿಕ್ಚರ್ ಮತ್ ಮುಂದ್ ಸಾಕ್ಬೇಕು ಈಗ ನೋಡ್ರಿ.
ಇವತ್ತು ಸಾಯಂಕಾಲ 5:30 ತೇರು.
ಇವತ್ತೇ ಜಾತ್ರೆ ಅದು, ಇವತ್ತೇ ತಂದಾರ ಅವರು, ಇವತ್ತೇ ವ್ಯಾಪಾರ ಇಲ್ಲ. ಅದು ಏನ್ ಮಾಡೋಣ? ಎಷ್ಟಣ್ಣ ರೇಟ್ ಅದು? 33, ಎರಡಲ್ಲ ನಾಲ್ಕಲ್ಲ, ನಾಲ್ಕಲ್ಲಿಂದ. ಮತ್ತೆ ಅಣ್ಣ ಆರಾಮ? ಆರಾಮ ಏನಣ್ಣ? ಆರಾಮ ಆರಾಮ. ಎರಡಲ್ಲ ರೇಟ್ ರೀ 28 ಉರಿ.
ಇಲ್ಲೊಂದು ಮರಿ ಚೆನ್ನಾಗಿತ್ತು ನೋಡ್ರಿ ಇಲ್ಲ. ಎಷ್ಟಲ್ರಿ ಇದು ರೇಟ್ ರೀ?
ಎರಡಲ್ಲ ಅಣ್ಣ. 30,000 ಹೇಳಿ ಅಣ್ಣ.
30,000 ಎರಡಲ್ಲ. ಎಲ್ಲಾರು ಆಡ್ಸಿರಿ ಮರಿ ಇದು?
ಆಡ್ಸಿದೆ ಅಣ್ಣ.
ಯಾವ ಊರ್ದು ಮರಿ ಇದು?
ಮುತ್ಗುರು.
ಮುತ್ತುಗೂರು. ಓಕೆ. ಭಾಳ ಜನ ಹೆಣ್ಗುರಿದು ಮಾಡ್ರಿ ಅಂತಾರ. ಹೆಣ್ಣುರಿ ನೋಡ್ರಿ ಇಲ್ಲಿ, ಹೆಣ್ಗುರಿ ಇಲ್ಲ ಮರಿ ಸಮೇತ ಅವು ಆಳಕ್ಕಿದಾವು. ಯಾರಿಗಾರ ಬೇಕಂದ್ರೆ ಮಾರ್ಕೆಟಿಗೆ ಬರ್ಬೋದು ನೋಡ್ರಿ. ಎಲ್ಲ ಹೆಣ್ಗುರಿ. ಏನ್ ರೇಟ್ ಆಗ್ತಾವ್ರಿ ಸೌಕರ್ಯ ಇವೆಲ್ಲ?
ನೋಡ್ಕೋಣ, ನಿಮ್ಮ ನೋಡಕತ್ತಿದ್ವಿ ನಾವು.
ನನಗೆ ನೋಡೋದಿದ್ರಿ ನೀವು ಯಾಕೆ ಹೇಳ್ರಿ?
ಅಲ್ಲ, ಹಿಂಗ್ ಬಂದ್ರಲ್ಲ ವಿಡಿಯೋ ಮಾಡೋದೇನಿಲ್ಲ, ಅಲ್ಲ ಪರಿಚಯ ಇದೀರಿ ಕೇಳಿದ್ವಿ.
ಬಂದು ವಿಡಿಯೋ ಮಾಡ್ತೀನಂತ. ಪರಿಚಯ ಇದ್ರಿ? ಹೌದು. ಏನ್ ಹೆಸರು ನಿಮ್ದು?
ಮಲ್ಲೇಶ್.
ಮಲ್ಲೇಶ್ ಅಣ್ಣ. ರೇಟ್ ಏನಿದಾವ ಅಂದಾಜು ಒಂದು
ಅಂದಾದ್ರೆ ನೀನ್ ಕುರಿ ನೋಡ್ಕೋಬೇಕು.
8-10 ಸಾವಿರ ಇದಾವ?
ಆ
8-10 ಸಾವಿರ ರೂಪಾಯಿ ಇದಾವ?
ನೋಡೋಣ, ನೀನ್ ನೋಡಿದ್ರೆ ಆಕತಿ. ಈಗ
8-10 ಸಾವಿರ ರೂಪಾಯಿ ಇದಾವ ನೋಡ್ರಿ. ಎಲ್ಲ ಎಲ್ಲ ಬರೀ ಫೇಮಸ್ ಇದಾವ ಇಲ್ಲಿ.
ನೋಡ, ನಾನ್ ಕುರಿ
ಮಿಸ್ಟರ್ ಸುರೇಶ್ ಯಾವಾಗ ಫೋನ್ ಮಾಡಿ ಫೋನ್ ಐತಲ್ಲ ಮರ, ನೀವು ಫೋನ್ ಮಾಡಿದ್ರೆ ಎಷ್ಟು ರೇಟ್ ಇದೆ?
ಯಾವ್ದು?
ಆರ್ಡರ್ ಇರ್ತಾವ ಏನಾರ, ಮತ್ತೆ ಫೋನ್ ಮಾಡ್ರೆ ಫೋನ್ ಎತ್ಬೇಡ.
ಪರ್ಸನಲ್ ಇರ್ತಾವು.
ಫೋನ್ ಮಾಡಿ ಫೋನ್ ಎತ್ತಲ್ಲ, ಯಾವಾಗ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ. ಎಷ್ಟು ರೇಟ್ ಇದೆ ಸುರೇಶ್?
ಏಸಲ ಆಯ್ತು? 26 ಅಣ್ಣ.
26.5. ಇಲ್ಲೊಂದು ಯಾವ್ದು ಮರಿ ಚೆನ್ನಾಗೈತೆ. ಯಾರ್ದಿದೆ ವ್ಯಾಪಾರ ಆಗೈತಿ ಇದು?
ಒಂದ ಆಗೈತೆ ಆಗೈತೆ. 18 ಕೊಡ್ರಿ ಯಾರು.
ಇವ ಸೇಲ್ ಆಗವ?
ಏ ಇಲ್ಲ, ತಗೊಂಡವಿ.
ಹೌದಾ, ಚೆನ್ನಾಗದಾವ. ಇದು ಭಾರಿ ಚೆನ್ನಾಗಿದೆ ನೋಡ್ರಿ ಇದು. ಪ್ರಶಾಂತ್ ಇಂದ ನಾಳೆ ಹರಿಹರ ಮಾರ್ಕೆಟಿಗೆ ಬರ್ತಾವ ನೋಡ್ರಿ ಇವು ಎರಡು ಮರಿ ರೆಡಿಯಾಗಿ. ನಮಸ್ತೆ. ಎಷ್ಟಂತೀರಿ ರೇಟ್?
28 ಹೇಳಿ ಅಣ್ಣ ಫೈನಲ್.
28.5. ಮಟನ್ ಎಷ್ಟು ಬರ್ಬೋದ್ರಿ ನಿಮ್ಮ ಲೆಕ್ಕ?
40 KG.
40 KG. Okay. Maltesh ಅಣ್ಣ ಕಡೆ ನಾಳೆ ಅದನ್ನು ಇರ್ತೈತೆ ನೋಡ್ರಿ ಹರಿಹರೊಳಗೆ. ಇವತ್ತು ವ್ಯಾಪಾರ ಆಗಿಲ್ಲ ಅಂದ್ರೆ. ಎಷ್ಟು ರೇಟ್? 24,000 ರೂಪಾಯಿ. 24. ಇದೊಂದು ಮರಿ ಚೆನ್ನಾಗಿ ನೋಡ್ರಿ ಇದು. ಗಿಡ್ಡ ಆಯ್ತು ಮರಿ ಅಂದ್ರೆ ಕೊಂಬ್ ಚೆನ್ನಾಗಿದಾವ.
ಇದು ಒಂದ್ ಜೋಡಿ ಫುಲ್ ಗಿಡ. ನಿಮ್ದ ರೇಟ್ ಎತ್ತ ರೇಟ್? ಇಸ್ಪಾಟ್ ಆಡ್ದದ 38,000 ಎಂಟಲ್ಲಿ ನೋಡ್ರಿ. ಬರೀ ಉಣ್ಣಿ ಒಳಗೈತಿ ಮರಿ ಅದು. ಮರಿ ಕೆಡ್ಸ್ಬಿಟ್ಟಾರ, ಮೇಸಿಲ್ ನಟಗ ಕೆಡ್ಸ್ಬಿಟ್ಟಾರ. ಎಲ್ಲ ಕಟವ ನೋಡ್ರಿ, ಎಲ್ಲ ಕಟವ ಕಟವ ಎಲ್ಲ.
देख रहे जो का वीडियो कर ले पापा.